Petrol bunk ಯಾವತ್ತೂ ಇಷ್ಟು ರೂಪಾಯಿಗೆ ಪೆಟ್ರೋಲ್ ಹಾಕಿಸಬೇಡಿ, ಮೋಸ ಹೋಗ್ತೀರಾ. ಪೆಟ್ರೋಲ್ ಬಂಕ್ಗೆ ಹೋದ ಕೂಡಲೇ ಕೆಲವರು ನೂರು, ಎರಡು ನೂರು, ಐದು ನೂರು ರೂಪಾಯಿಗೆ ಪೆಟ್ರೋಲ್ ಅಥವಾ ಡೀಸೆಲ್ ಹಾಕಿ ಅಂತಾರೆ. ಇಷ್ಟು ರೂಪಾಯಿಗೆ ಹಾಕಿಸಿದರೆ ಮೋಸ ಹೋಗೋ ಚಾನ್ಸ್ ಹೆಚ್ಚಿರುತ್ತೆ. ನೋಡಿ, ಇಲ್ಲಿದೆ ಸಂಪೂರ್ಣ ಮಾಹಿತಿ. ಎಲ್ಲರ ಮನೆಯಲ್ಲೂ ಒಂದಕ್ಕಿಂತ ಹೆಚ್ಚು ವಾಹನ ಇದ್ರೇ ಸ್ಟ್ಯಾಂಡರ್ಡ್ ಅಂದುಕೊಳ್ಳುತ್ತಾರೆ. ದೇಶದಲ್ಲಿ ಪ್ರತಿಯೊಂದು ಮನೆಯಲ್ಲೂ ಒಂದಾದರೂ ವಾಹನಗಳು ಇದ್ದೇ ಇರುತ್ತದೆ. ಗಾಡಿ ಓಡಬೇಕು ಅಂದರೆ ಪೆಟ್ರೋಲ್ ಡೀಸೆಲ್ ಬೇಕೇ ಬೇಕು. ದುಡಿದ ಅರ್ಧ ಸಂಬಳ ಗಾಡಿಗೆ ಪೆಟ್ರೋಲ್ ಹಾಕಿಸೋಕೆ ಖರ್ಚಾಗುತ್ತೆ. ಹಲವರು ಹೇಳುವುದನ್ನು ನಾವೆಲ್ಲರೂ ಕೇಳಿದ್ದೇವೆ. ಇಂಥ ಸಂದರ್ಭದಲ್ಲಿ ವಾಹನಕ್ಕೆ ಪೆಟ್ರೋಲ್ ಅಥವಾ ಡೀಸೆಲ್ ಹಾಕಿಸುವಾಗ ನೀವು ಜಾಗೃತರಾಗಿರಬೇಕು. ಪೆಟ್ರೋಲ್ ಬಂಕ್ನಲ್ಲೂ ನಿಮಗೆ ಮೋಸ ಮಾಡಬಹುದು. ಹೌದು, ನೀವು ಪೆಟ್ರೋಲ್ ಬಂಕ್ನಲ್ಲಿ ಮೋಸ ಹೋಗಬಾರದು ಎಂದರೆ ಈ ವಿಚಾರಗಳ ಮೇಲೆ ಗಮನ ಇದ್ದರೆ ಸಾಕು. ಅದ್ಯಾವುದಪ್ಪ ಅಂತೀರಾ? ಗಾಡಿಗೆ ಪೆಟ್ರೋಲ್ ಹಾಕಿಸುವಾಗ ಮೊದಲು ಪಂಪ್ ಬೋರ್ಡ್ ಝೀರೋ ಇದೆಯಾ ಅಂತ ನೋಡಿ. ಯಾಕೆಂದರೆ ನಿಮಗಿಂತ ಮುಂಚೆ ಪೆಟ್ರೋಲ್ ಹಾಕಿಸಿಕೊಂಡ ನಂತರ ಸಿಬ್ಬಂದಿ ಮೀಟರ್ನ ಝೀರೋ ಮಾಡಬೇಕು. ಇಲ್ಲದಿದ್ದರೆ ಸಿಬ್ಬಂದಿಗೆ ಝೀರೋ ಮಾಡೋಕೆ ನೀವೇ ಹೇಳಿ. ಪೆಟ್ರೋಲ್ ಪಂಪ್ನಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಗಳನ್ನು ಪ್ರಮುಖವಾಗಿ ಪ್ರದರ್ಶಿಸಬೇಕು. ಇದು ಪ್ರಸ್ತುತ ಇಂಧನ ಬೆಲೆಯ ಬಗ್ಗೆ ಗ್ರಾಹಕರಿಗೆ ತಿಳಿಸುತ್ತದೆ. ಇದರಲ್ಲಿ ಮಾರಾಟಗಾರನಿಗೆ ಮಾರಾಟವಾದ ಇಂಧನವನ್ನು ಹೆಚ್ಚು ಶುಲ್ಕ ವಿಧಿಸಲು ಅನುಮತಿಸಲಾಗುವುದಿಲ್ಲ. ನೀವು ಇಂಧನವನ್ನು ಖರೀದಿಸುವಾಗ ಡೀಲರ್ ವಿಧಿಸಿದ ಬೆಲೆಯನ್ನು ಡಿಸ್ಪ್ಲೇನಲ್ಲಿ ತೋರಿಸುವ ಬೆಲೆಯೊಂದಿಗೆ ಹೋಲಿಕೆ ಮಾಡಿ. ಅಲ್ಲದೆ ನೀವು ಖರೀದಿಸುವ ಇಂಧನಕ್ಕೆ ಬಿಲ್ ಪಡೆಯುವುದನ್ನು ಮರೆಯಬೇಡಿ. ಕೆಲವು ಪೆಟ್ರೋಲ್ ಪಂಪ್ಗಳಲ್ಲಿ ಕಲಬೆರಕೆ ಪೆಟ್ರೋಲ್ ಮತ್ತು ಡೀಸೆಲ್ ಸಮಸ್ಯೆಯೂ ಇದೆ. ಅಂತಹ ಕಡಿಮೆ ಗುಣಮಟ್ಟದ ಇಂಧನವು ನಿಮ್ಮ ವಾಹನದ ಎಂಜಿನ್ನನ್ನು ಸಹ ಹಾನಿಗೊಳಿಸುತ್ತದೆ. ಫಿಲ್ಟರ್ ಪೇಪರ್ ಪರೀಕ್ಷೆಯೊಂದಿಗೆ ನೀವು ಅದನ್ನು ಪರಿಶೀಲಿಸಬಹುದು. ಪೇಪರ್ ಮೇಲೆ ಕೆಲವು ಹನಿ ಪೆಟ್ರೋಲ್ ಹಾಕಿದರೆ ಅದು ಬರೀ ಪೇಪರ್ ಅಥವಾ ಕಲಬೆರಕೆ ಎಂಬುದು ಗೊತ್ತಾಗುತ್ತದೆ. ಪೆಟ್ರೋಲ್ ಶುದ್ಧವಾಗಿದ್ದರೆ ಅದು ಕಲೆ ಬಿಡದೆ ಆವಿಯಾಗುತ್ತದೆ. ಆದಾಗ್ಯೂ ಕಲಬೆರಕೆ ಮಾಡಿದರೆ ಪೆಟ್ರೋಲ್ ಹನಿಗಳು ಕಾಗದದ ಮೇಲೆ ಸ್ವಲ್ಪ ಕಲೆಗಳನ್ನು ಬಿಡುತ್ತವೆ. ಇನ್ನು ಸಾಮಾನ್ಯವಾಗಿ ಎಲ್ಲರೂ ನೂರು, ಎರಡು ನೂರು, ಐದು ನೂರು, ಎರಡು ಸಾವಿರ ರೂಪಾಯಿಗಳಿಗೆ ಪೆಟ್ರೋಲ್ ಡೀಸೆಲ್ ಹಾಕಿಸುತ್ತಾರೆ. ಹೀಗೆ ಮಾಡಬೇಡಿ. ನೂರರ ಬದಲು ಒಂದು ನೂರ ಹತ್ತು ರೂಪಾಯಿ ಹಾಕಿಸಿ. ಯಾಕೆಂದರೆ ಮುಂಚೆಯೇ ಮೀಟರ್ನಲ್ಲಿ ನೂರು, ಎರಡು ನೂರು, ಮುನ್ನೂರು, ಐದು ನೂರು ಫಿಕ್ಸ್ ಆಗಿರುತ್ತೆ. ಹೀಗೆ ಮಾಡುವುದರಿಂದ ಪೆಟ್ರೋಲ್ ನಿಮಗೆ ಕಡಿಮೆ ಬರುತ್ತೆ ಅಂತ ಹೇಳಲಾಗುತ್ತದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.